RO KO ಆರ್ಭಟಕ್ಕೆ ಆಸ್ಟ್ರೇಲಿಯಾ ಧೂಳಿಪಟ. ಆಸ್ಟ್ರೇಲಿಯಾದಲ್ಲಿ ವಿರಾಟ್ ರೋಹಿತ್ ಆರ್ಭಟ. Rohit Sharma century, Virat Kohli half century. ಇಬ್ಬರೇ ನಿಂತ್ಕೊಂಡು ಮ್ಯಾಚ್ನ ಫಿನಿಶ್ ಮಾಡಿ ಬಿಸಾಕಿದ್ದಾರೆ ಗುರು. ಫಸ್ಟ್ ಎರಡು ಮ್ಯಾಚಲ್ಲಿ ಯಾವುದೇ ರೀತಿ ಪ್ರದರ್ಶನ ಇರಲಿಲ್ಲ. ವಿರಾಟ್ ಕೊಹ್ಲಿ ಡಕ್ಔಟ್ ಮೇಲೆ ಡಕ್ಔಟ್ ಆದರೂ ಮೂರನೇ ಮ್ಯಾಚಲ್ಲಿ ಚೇಸ್ ಕಿಂಗ್ ಅಂತ ತೋರಿಸ್ಕೊಂಡು ಕೊಟ್ಟಿದ್ದಾರೆ. ವಿರಾಟ್ ಕೊಹ್ಲಿ ಚೇಸ್ ಮಾಸ್ಟರ್ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡಿದ್ದಾರೆ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಬ್ಯಾಟಿಂದ ಸೂಪರ್ ಆದಂಥ cover drive, cool calm innings ಬಂದಿದೆ. ಮೊದಲು ಬ್ಯಾಟಿಂಗ್ ಮಾಡಿದ್ದು ಆಸ್ಟ್ರೇಲಿಯಾ ತಂಡ. ಆಸ್ಟ್ರೇಲಿಯಾ ತಂಡ 236 ರನ್ಸ್ನ ಹೊಡಿತಾರೆ. ವಾಷಿಂಗ್ಟನ್ ಸುಂದರ್ 2 ವಿಕೆಟ್, ಅಕ್ಷರ್ ಪಟೇಲ್ 1 ವಿಕೆಟ್, ಹರ್ಷಿತ್ ರಾಣಾ 4 ವಿಕೆಟ್. ಆ ಕಡೆ ಮ್ಯಾಥ್ಯೂ ಶಾ 56 ರನ್ ಹೊಡಿತಾರೆ. ಟೀಮ್ ಇಂಡಿಯಾ ಉತ್ತರವಾಗಿ 38.3 ಓವರ್ಲೆ ಮ್ಯಾಚ್ನ ಮುಗಿಸ್ತಾರೆ. ರೋಹಿತ್ ಶರ್ಮಾ 201 ಅಲ್ಲ, 221 ಗುರು. ವಿರಾಟ್ ಕೊಹ್ಲಿ 74 ಹೊಡಿತಾರೆ. ಗಿಲ್ 24, ಹೇಜಲ್ವುಡ್ 1 ವಿಕೆಟು. ಅದನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ವಿಕೆಟ್ ತೆಗೆದಿಲ್ಲ. ಟೀಮ್ ಇಂಡಿಯಾ ತಂಡ ಆಸ್ಟ್ರೇಲಿಯಾ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕುತ್ತೆ. ಆಸ್ಟ್ರೇಲಿಯಾ ಸೀರೀಸ್ ಗೆದ್ದಿರ್ಬೋದು, ಆದರೆ ಟೀಮ್ ಇಂಡಿಯಾ ತಂಡ ಮನಸ್ಸನ್ನು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ರೋಕೋ ಜೋಡಿ ಹಿಟ್ಟಾಗಿದೆ, ಸೂಪರ್ ಆದಂಥ ಪ್ರದರ್ಶನ ಕೊಟ್ಟಿದ್ದಾರೆ ಅಂತಲೇ ಹೇಳ್ತೀನಿ. ಟೀಮ್ ಇಂಡಿಯಾ ತಂಡ ಇಷ್ಟೆಲ್ಲ ಒಳ್ಳೆ ಪ್ರದರ್ಶನ ಕೊಡೋದಕ್ಕೆ ಕಾರಣ ರೋಕೋ. ರೋಕೋಗೆ ಒಂದೆರಡು ಮ್ಯಾಚ್ ಬೇಕಾಗಿತ್ತು, ಆ ಮ್ಯಾಚು ಸಿಕ್ಕಿದೆ. ಟೀಮ್ ಇಂಡಿಯಾ ತಂಡ ಆರ್ಭಟ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿಂದ ಚೆನ್ನಾಗಿ ಆಡ್ತಾ ಹೋದರೆ ನಾವು ವರ್ಲ್ಡ್ ಕಪ್ ಗೆಲ್ಲೋದಂತೂ ಗ್ಯಾರಂಟಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.